ದೂರೇ ಅದೊಂದು ಸ್ಟೀಲ್ದು ಸ್ಕ್ರಬ್ಬರ್ ಬರ್ತದಲ್ಲ, ಅದರಲ್ಲಿ ತೊಳೆದದ್ದು ನೋಡಿ ಅಂತೆ. ನಾಳೆ ಗುಳಿಯಪ್ಪ ಮಾಡುವ ಅಂತ ಹೇಳಿ ಜೇನುಗೂಡಿನಂತಹ Voduppale ನೋಡಿ. ಅನ್ನ ಮಾತಾಡುತ್ತಿದೆ, ನಂಗೆ ಇದೊಂದು ಭಾರಿ ಖುಷಿ. ಸೈಲೆಂಟ್ ಇರುವಾಗ ಈ ಸೌಂಡಿಗೆ ಕಿವಿ ಕೊಡಿ ಅಂತೆ. ಬಂಟಿ ಎಂತ ಬಂಟಿ ಎಂತುರಿ ಅಣ್ಣ ಇವ ನೋಡಿ ಮಾರ, ನಾನು ನನಗೆ ಓಡ್ಲಿಕ್ಕೆ ಸಾಗುದಿಲ್ಲ ಇವನೊಟ್ಟಿಗೆ ಎಂತ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlogs. Kittu, ಏ ಕಿಟ್ಟು ಶೇಲೆ, ಕಿಟ್ಟು ಶೇಲೆ ದೂರೇ. ಹಾಗೆ ಇವತ್ತು ಬೆಳಿಗ್ಗೆ ಅದು ಹಟ್ಟಿದ ಕೆಲಸ ಎಲ್ಲ ಆಯಿತು. ಹಾಲು ಕುದಿಸಿ ಕಾಫಿ ಕುಡಿದು ಎಲ್ಲ ಆಯಿತು. ಇವತ್ತು ಕಾಫಿ ಕುಡ್ದದಾಯ್ತು. ಅಂದರೆ ನನಗೆ ಶೀತ ಇನ್ನೂ ಸಹ ಕಂಪ್ಲೀಟ್ ಆಗಿಂತ ಕಡಿಮೆ ಆಗಲಿಲ್ಲ, ಹಾಗೆ ಕಾಫಿ ಕುಡ್ದದ್ದು. ಹಸುಗಳಿಗೆ ಬೈ ಹುಲ್ಲೆಲ್ಲ ಹಾಕಿ ಬಂದಾಯಿತು. ಇವತ್ತಿದು ಒಂದು ಸ್ಪೆಷಲ್ ನ್ಯೂಸ್ ಅಂತ ಹೇಳಿದರೆ, ನಮ್ಮ ಲೇಬರ್ ಪುನಃ ಇವತ್ತಿಂದ ಬರ್ತೇನೆ ಅಂತ ಹೇಳಿದ್ದಾನೆ. ಅವನಿಗೆ ನಿನ್ನೆ ಮೊನ್ನೆ ಎಲ್ಲ ಸಂಜೆ ಬಂದಿದ್ದ ಅಡಿಕೆ ಎಲ್ಲ ಒಳಗೆ ಹಾಕಲಿಕ್ಕೆಲ್ಲ. ಅವನ ತಂದೆ ಬೈದ್ರಂತೆ, ನೀನು ಇಷ್ಟು ವರ್ಷ ಅಲ್ಲಿ ಕೆಲಸ ಮಾಡಿದ್ದಿ, ಹಾಗೆ ಯಾಕೆ ಬಿಡುದು, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದ. ನಾನೆಂತ ಸಹ ಮಾತಾಡಲಿಲ್ಲ, ನನ್ನ ಹಸ್ಬೆಂಡ್ ಹತ್ರ ಮಾತಾಡ್ತಾ ಇದ್ದ. ಮತ್ತು ಅವರಿಗೆಲ್ಲ ನಾವು ಒಂದು ಮಾತಾಡಿದರೆ ಹೆಚ್ಚು ಹೆಚ್ಚು, ಒಂದು ಮಾತಾಡಿದರೆ ಕಡಿಮೆ. ನಾನು ಅದಕ್ಕೆ ಸೈಲೆಂಟ್ ಇರೋದು, ಅವರವರೇ ಎಂತ ಬೇಕಿದ್ರೆ ಸಹ ಮಾಡಿಕೊಳ್ಳಿ ಅಂತ. ಹಾಗೆ ಅದೊಂದು ಇವತ್ತಿದ್ದು ಸ್ಪೆಷಲ್ ಅಪ್ಡೇಟ್ ನಿಮಗೆ ಆಯಿತಾ. ನಮ್ಮಲ್ಲಿ ನೋಡಿ ಚಳಿಗಾಲ ಸ್ಟಾರ್ಟ್ ಆಗಿದೆ. ಈಗಲೇ ಫಲಗಾಳಿ ಎಲ್ಲ ಬೀಸ್ತಾ ಉಂಟು. ವಿಂಟರಲ್ಲಿ ಗಾಳಿ ಬೀಸ್ತದಲ್ಲ, ಭಾರಿ ಚಂದದ ಗಾಳಿ. ಇನ್ನು ಎಲ್ಲ ಹಣ್ಣು ಹಂಪಲು ಗಿಡಗಳಲ್ಲಿ ಎಲ್ಲ ಹೂವು ಎಲ್ಲ ಬರುದು ಇನ್ನು. ನಂದು ಟೂ ತೌಸಂಡ್ ಸ್ಟೆಪ್ಸ್ ಆಗಬೇಕಂತ ಹೇಳಿ ಗೋಲು. ಹಾಗೆ ಇಲ್ಲಿ ನಡೆಯುದು, ನಡೆಯುವಾಗ ಅಲ್ಲಿ ಹಸುಗಳು ನನ್ನ ನೋಡುವಾಗ ಅವರಿಗೆ ಹೋಗಿ ಹಾಳೆ ಹಾಕೋದು, ಬೈ ಹುಲ್ಲು ಹಾಕೋದು, ಅದರಲ್ಲಿ ಬೆಕ್ಕು ಮತ್ತೆ ಹೋಗಿ ನಾಯನ್ನು ಮಾತಾಡಿಸೋದು. ಇಷ್ಟಾಗುವಾಗ ಟೂ ತೌಸಂಡ್ ಸ್ಟೆಪ್ಸ್ ಆಗ್ತದೆ. ಮತ್ತು ಸ್ಪೀಡ್ ವಾಕ್ ಎಲ್ಲ ಅಲ್ಲ ಇದು, ಅಂದರೆ ಬೆಳಿಗ್ಗೆ ಬೇಗ ಆಗಬೇಕಿತ್ತು. ಅದು ಈಗ ತುಂಬ ಇಬ್ಬನಿ ಬೀಳ್ತದಲ್ಲ, ಮತ್ತು ಶೀತ ಪುನಃ ಉಲ್ಬಣ ಆದರೆ ಥ್ರೋಟ್ ಫುಲ್ ನಂದು ಕ್ಲೋಸ್ ಆದರೆ ಕಷ್ಟ, ವಾಯ್ಸ್ ಬಾರದೆ ಆದರೆ ಹೇಳಿ ನಾನೀಗ ಲೇಟಾಗಿ ಹೊರಡುದು. ಈಗ ಗಂಟೆ ಒಂಬತ್ತಾಗ್ತಾ ಬಂತು ಹತ್ರ ಹತ್ರ.
ಇನ್ನು ಒಂಬತ್ತುವರೆಗೆ ಹೋಗಿ ತಿಂಡಿ ರೆಡಿ ಮಾಡೋದು. ಅಕ್ಕಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ನೀರು ದೋಸೆ ಇವತ್ತು ಹೆಚ್ಚಿನ ಅಂಶ, ಬೇರೆ ಎಂತ ಸಹ ಇಲ್ಲ ಸ್ಪೆಷಲ್ ಮಾಡಲಿಕ್ಕೆ. ಮತ್ತು ಅದೊಂದು Voduppale ಮಾಡಿದ್ರೆ ಉಂಟಲ್ಲ, ಅದನ್ನು ತಿನ್ನುವಾಗ ಗಂಟ್ಲು ಒಂಥರ ಉರ್ದ ಹಾಗೆ ಆಗುದು ಅಂತ. ಹಾಗೆ ಅದನ್ನು ಮಾಡಲಿಕ್ಕೆ ನನಗೆ ಅಷ್ಟು ಮನಸ್ಸೇ ಬರುವುದಿಲ್ಲ. ಫ್ರೆಂಡ್ಸ್, ಈಗ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡಲಿಕ್ಕೆ ಬರ್ತಾ ಇದ್ದೇನೆ. ಇವತ್ತಿನ ಬ್ರೇಕ್ಫಾಸ್ಟ್ ಉಂಟಲ್ಲ, ನಮಗೆ ತುಂಬ ಸ್ಪೆಷಲ್. ನಾನು ತುಂಬ ದಿವಸ ಆಯ್ತು ಇದನ್ನು ಮಾಡದೆ. ಸೊ ಅದು ಎಂತ ಅಂತ ಗೊತ್ತಾಗಬೇಕಾದ್ರೆ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಆಯಿತಾ. ಹಾಗೆ ಇವತ್ತು ಅಲ್ಲಿನ ಗುಳಿಯಪ್ಪದ ಕಾವಲಿ ನೋಡಿ ಅಂತೆ, ತೊಳೆದಾಗುವಾಗ ಅದರದ್ದು ಕಲರ್ ಎಲ್ಲ ಹೋಗ್ತಾ ಉಂಟು. ಎಂಥ ಡೋಂಗಿ ಅಂತ ನೋಡಿ ಇಲ್ಲಿ ಎಲ್ಲ. ಇದು ಬಳಪದ ಕಲ್ಲ ಸಿಮೆಂಟ್ ಇದೆ ಅಂತ ಆಗ್ತಾ ಉಂಟು ನನಗೆ. ಎಂತ ಅಲ್ಲ, ನಾವು ಸ್ಕ್ರಬ್ಬರಿಂದ, ಅದೊಂದು ಸ್ಟೀಲ್ದು ಸ್ಕ್ರಬ್ಬರ್ ಬರ್ತದಲ್ಲ, ಅದರಲ್ಲಿ ತೊಳೆದದ್ದು ನೋಡಿ ಅಂತೆ. ನಾಳೆ ಗುಳಿಯಪ್ಪ ಮಾಡುವ ಅಂತ ಹೇಳಿ. ಈ Voduppale ಮಾಡುದಂದ್ರೆ ಉಂಟಲ್ಲ, ತುಂಬ ಟೆನ್ಷನ್ ಅಂತ, ಅದು ಸರಿಯೇ ಆಗುದಿಲ್ಲ ಅಂತ. ಅದು ಇಷ್ಟು ಕಷ್ಟವ ಅಂತ ನನಗೆ ಈಗ ಅನ್ನಿಸ್ತಾ ಉಂಟು. ಇದಕ್ಕಿಂತ ನೀರು ದೋಸೆ ಎಷ್ಟೋ ಸುಲಭ ಮಾಡಲಿಕ್ಕೆ. ಜೇನುಗೂಡಿನಂತಹ Voduppale ನೋಡಿ. ತಿನ್ನ ಬಂಗಾರದ ಪಂತಿ ಐನು ಒಯ್ತು ವಾಡ್ತಾ ಐತ ಮಿತಿ ಎಂತ ಅಂತ ನಾನೇ ಅವಿ ತೀರ್ಥ ಪಾಡ್ತಾನ ಪಂತಿನ ಹಾಂಕಾರತ. ಚಾಚಿ ಬಾಬಾ, ಚಾಚಿ ಬಾಬು, ಚಾಚಿ ಬಾಬು. ಈ ದೋಸೆ ಕಾಪುಣ ತಗೊಳ್ಳುವ ಗೊತ್ತಾನೆ ಎಂಕ್ ದೋಸೆ ಇಲ್ತ ಜಿಂಕ್ ಜೋಳ ಜಿಂಕ್. ಇವತ್ತಿನ ವೆದರ್ ಕೂಡ ನೋಡಿ ಫುಲ್ ಕ್ಲೌಡಿ. Voduppale ಮಾಡಲಿಕ್ಕೆ ಹೋಗಿ ದೊಡ್ಡ ಸಂಗತಿ ಆಯಿತು, ಅದು ಜೇನುಗೂಡಿನ ಹಾಗೆ ಬರಲೇ ಇಲ್ಲ ಅಂತ. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ ಇದೊಂದು ಕೆಲಸ ಆಯ್ತು ನನಗೆ. ಅದು ತಿನ್ನಲಿಕ್ಕೆ ಮೆಚ್ಚಲೇ ಇಲ್ಲ ಅಂತ ನಾನು ತಿನ್ನಲೇ ಇಲ್ಲ. ಎಂತ ನನಗೆ ಅದು ಅಷ್ಟು ಇಷ್ಟವೇ ಆಗೋದಿಲ್ಲ ಅಂತ. ಭಾರಿ ಫೇಮಸ್ ಅಂತೆಲ್ಲ Thulunadu ಇನ Voduppale. ನನಗೆ ಎಂತ ಗೊತ್ತಾಗಲಿಲ್ಲ, ನಾನು ಮಾಡೋದು ಸರಿ ಆಗೋದಿಲ್ವಾ ಎಂಥದಪ್ಪ, ಇಷ್ಟು ಕಷ್ಟ ಉಂಟು ಅಂತ ನಾನು ಎಣಿಸಲಿಲ್ಲ. ಹಾಗೆ ಈಗ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಇನ್ನು ಹಸುಗಳನ್ನು ಒಂದು ತೋಟದಲ್ಲಿ ಕೊಂಡೋಗಿ ಕಟ್ಟುವ ಕೆಲಸ ಇಲ್ಲ, ಇನ್ನೊಂದು ಟೆನ್ಷನ್ ಇಲ್ಲ ಸ್ವಲ್ಪ ದಿವಸಕ್ಕೆ. ಹುಲ್ಲೆಲ್ಲ ಬರುವಾಗಲೇ ತೆಗೊಂಡು ಬಂದಿದ್ದಾನೆ, ಎಷ್ಟು ದಿವಸ ಅಂತ ನೋಡಬೇಕಷ್ಟೇ.
ಹಾಗೆ ಅದೊಂದು ಟೆನ್ಷನ್ ಇಲ್ಲ ಇನ್ನು ಸ್ವಲ್ಪ. ಹೇಳಿದರೆ ಕುಚಲಕ್ಕಿ ಅನ್ನ ಬೇಯಿಸಬೇಕು ಅಂತ ಇದ್ದೇನೆ. ಹಾಗೆ ಸ್ವಲ್ಪ ಮಡಲೆಲ್ಲ ತಗೊಂಡು ಬರಬೇಕು ತೋಟಕ್ಕೆ ಹೋಗಿ. ಮತ್ತು ಫುಲ್ಲು ವೆದರು ಇವತ್ತು ಸಹ ಸರಿ ಇಲ್ಲ. ಮೊನ್ನೆ ಇದರಲ್ಲಿ ಇತ್ತಲ್ಲ ವಾಟ್ಸಪ್ಪಲ್ಲೆಲ್ಲ ಗ್ರೂಪಲ್ಲೆಲ್ಲ ಬರ್ತಾಯಿತ್ತು, ಕರ್ನಾಟಕ ರಾಜ್ಯದಲ್ಲಿ ಮೂರು ದಿವಸ ಮಳೆ ಅಂತ ಹೇಳಿ. ಯಾವ ಊರಲ್ಲಿ ಅಂತ ಹೇಳಲಿಲ್ಲ. ನಮ್ಮಲ್ಲಿ ಸಾಧಾರಣ ಈ ಷಷ್ಠಿ ಟೈಮಲ್ಲಿ ಮಳೆ ಉಂಟು ಅಂತವೇ ಲೆಕ್ಕ. ಹಾಗೆ ನೋಡಬೇಕು ಇವತ್ತು ಎಷ್ಟೊತ್ತಿಗೆ ಇನ್ನು ಬರ್ತದ ಮಳೆ. ನಿನ್ನೆ ಎಲ್ಲ ಸ್ವಲ್ಪ ಸ್ವಲ್ಪ ಹನಿತಾ ಇತ್ತಲ್ಲ. ಹಾಗೆ ಈಗ ನನಗೆ ಹೋಗಿ ಮಡಲು ತರಬೇಕು. ಮಡಲು ತಂದು ಒಲೆ ಉರಿಸಿ ಒಂದು ಗಂಜಿ ಊಟ ಮಾಡಬೇಕು ನನಗೆ. ಹೊಸ ಉಪ್ಪಿನಕಾಯಿ ಸಹ ಉಂಟಲ್ಲ, ಎಣಿಸುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು ನನಗೆ. ಆ ಸೊ ಫ್ರೆಂಡ್ಸ್, ಇಲ್ಲಿ ಗಂಜಿಗೆ ಬೆಂಕಿ ಉರಿಸಿ ಆಯಿತು. ಮಡಲೆಲ್ಲ ಇದ್ದರೆ ಬೇಗ ಉರಿತದೆ. ಇನ್ನು ನೀರಿಡಬೇಕು. ಓಯ್ ಉಣ್ಕನ. ನನ್ನ ಹಸ್ಬೆಂಡ್ ನೋಡಿ, ಅವರಿಗೆ ಇನ್ನೂ ಸಹ ಹಟ್ಟಿಯಿಂದ ಈಚೆ ಬರಲಿಕ್ಕೆ ಆಗಲಿಲ್ಲ, ಅಲ್ಲೇ ಇದ್ದಾರೆ. ಇಷ್ಟು ಬಿಸಿಲಿದ್ರೆ ಸಹ ಉಂಟಲ್ಲ, ಚಂದ ಗಾಳಿ ಬೀಸ್ತಾ ಉಂಟು ಅಂತ ಭಾರಿ ಖುಷಿ ಆಗ್ತದೆ ಹೊರಗೆ ಬರುವಾಗ. ಮಧ್ಯಾಹ್ನದ್ದು ಮಧ್ಯಾಹ್ನವರೆಗಿನ ಎಲ್ಲ ಕೆಲಸ ಸಹ ಆಯಿತು. ಇವತ್ತು ತುಂಬ ಖುಷಿಯಾಗುದು ನನಗೆ. ಮನೆಯದ್ದು ಕ್ಲೀನಿಂಗ್ ನಾನು ಎಣಿಸಿದ ಹಾಗೆ ಆಯಿತು. ಯಾಕೆಂದರೆ ಹೇಳಿದರೆ ನಾನು ಕುಕ್ಕಿಂಗ್ ವಿಷಯಕ್ಕೆ ಇವತ್ತು ಹೋಗಲಿಲ್ಲ, ಗಂಜಿ ಇಟ್ಟದಲ್ಲ, ಹಾಗೆ ಆ ಸಾಂಬಾರು ಮಾಡುವ ಟೈಮೆಲ್ಲ ನನಗೆ ಉಳೀತು. ಹಾಗೆ ನನ್ನ ಬೆಡ್ರೂಮ್ ಕ್ಲೀನ್ ಆಯಿತು, ವಾರ್ಡ್ರೋಬ್ ಕ್ಲೀನ್ ಆಯಿತು, ಇದೆಲ್ಲ ಕ್ಲೀನಿಂಗ್ ಆಗಿ ಹಸುಗಳಿಗೆ ಹುಲ್ಲು ಹಾಕಿ ನೀರು ಕೊಟ್ಟೆಲ್ಲ ಬಂದಿದ್ದೇನೆ. ನನ್ನ ಹಸ್ಬೆಂಡ್ ಇಂದು ಸಹ ಅಲ್ಲೇ ಇದ್ದಾರೆ, ಅವರಿಗೆ ಸಮಾಧಾನ ಆಗಲಿಲ್ಲ. ಇನ್ನು ಸಹ ಯಾರಿಗೆ ಕಡಿಮೆ ಆಗಿದೆ ಎಂತಾಗಿದೆ ಅಂತ ನೋಡ್ತಾ ಇದ್ದಾರೆ ಅಲ್ಲಿ ನಿಂತ್ಕೊಂಡು. ಹಾಗೆ ಈಗ ಎಲ್ಲ ಆಗಿ ಇವತ್ತು ಗಂಜಿ ಮತ್ತು ಉಪ್ಪಿನಕಾಯಿ ಹಾಕಿ ಒಂದು ಊಟ ಮಾಡೋದು ಮಾರ್ರೆ. ವಾವ್, ಆ ಅದರ ರುಚಿ ಉಂಟಲ್ಲ, ಅದು ಸಣ್ಣಂದಿನಿಂದ ಸಹ ಆ ರುಚಿ ಎಣಿಸುವಾಗ ಬಾಯಲ್ಲಿ ನೀರು ಬರ್ತದೆ ಅಲ್ಲ. ಗಂಜಿ ಮತ್ತು ಉಪ್ಪಿನಕಾಯಿಯಷ್ಟು ಒಳ್ಳೆ ಆಹಾರ ಯಾವುದು ಸಹ ಇಲ್ಲ ಅಂತ ನಾನು ಹೇಳುದು. ಭಾರಿ ಒಂದು ಖುಷಿ ಆಗಿದೆ. ಅದಕ್ಕೆ ಸರಿ ಸುಪ್ಪ ಸಹ, ಸರಿ ತುಪ್ಪ ಸಹ ನಾವು ಹಾಕ್ಬೇಕು ಅದಕ್ಕೆ, ಭಾರಿ ಟೇಸ್ಟ್. ಅಂದರೆ ಇವತ್ತು ಮಂಗಳವಾರ ಆದರೆ ಸಹ ನಾನೆಂತ ಮಾಡ್ತೇನೆ ಹೇಳಿದರೆ ಗಂಜಿ ಹಾಕಿಕೊಂಡು ಮತ್ತೆ ಬಗ್ಗಿಸಿಡ್ತೇನೆ ರಾತ್ರಿಯ ಊಟಕ್ಕೆ. ಸೊ ಅದು ಬೆಸ್ಟ್ ಐಡಿಯಾ ಅಲ್ಲ ನಂದು. ಫ್ರೆಂಡ್ಸ್, ನಮ್ಮ ಗಂಜಿ ನೋಡಿ, ಈಗ ನಾನು ಇದು ಇಟ್ಟದಲ್ಲ, ಎಂತ ಹೇಳೋದು ಇದಕ್ಕೆ, ಎಂಚಿನ ಅಡಿಕೆ, ಇದು ಅಡಿಕೆ ಸಲಕೆಯಲ್ಲಿ ನೋಡಿ ಎಷ್ಟು ಇಷ್ಟೇ ಕಟ್ಟಿಗಿಟ್ಟದು ಅಡಿಕೆ ಸಲಕೆಯ. ಇಲ್ಲಿ ನಿಮಗೆ ನೋಡುವಾಗೆಂತ ಕಾಣುದಿಲ್ಲ ಅಲ್ಲ. ಈಗ ನೋಡಿ ಸರಿ ಕೆಂಡ ಉಂಟಲ್ಲ ನೋಡಿ, ಈಗ ಇದು ಎಷ್ಟು ಚಂದ ಕುದೀತಾ ಉಂಟು ನೋಡಿ. ನೋಡಿ ವಾವ್, ಎಷ್ಟು ಚಂದ ಕುದೀತಾ ಉಂಟು. ಹೀಗೆ ಅನ್ನ ಬೇಯಬೇಕು, ಅನ್ನ ಬೇಯುವ ಕ್ರಮ ಹೀಗೆ. ಈಗ ನೋಡಿ ನಾನು ಮುಟ್ಟಿದಕ್ಕೆ ಅದು ಅಲ್ಲಿಗೆ ಬೆಂಕಿ ಬಂತು. ಇದರಲ್ಲಿ ಅನ್ನ ಮಾತಾಡುತ್ತಿದೆ, ನಂಗೆ ಇದೊಂದು ಭಾರಿ ಖುಷಿ. ಸೈಲೆಂಟ್ ಇರುವಾಗ ಈ ಸೌಂಡಿಗೆ ಕಿವಿ ಕೊಡಿ ಅಂತೆ.
ನಮ್ಮ ಬಾಲ್ಯದ ನೆನಪು ಬರ್ತದೆ. ಇದನ್ನು ಕೊಂಡೋಗಿ ಒಳಗಿಟ್ಟು ಒಂದು ಗಮ್ಮತ್ತು ಊಟ ಮಾಡೋದು ಇವತ್ತು, ಗಂಜಿ ಊಟ. ಮತ್ತು ನಿಮಗೆ ಟೆನ್ಷನ್ ಕಡಿಮೆ ಆಯಿತಾ? ಹಾಂ, ಎಂತ ಮಾಡಿದ್ದು ಕೆಲಸ ನೀವು ತೋಟದಲ್ಲಿ?
ಸೋಗೆ ಮಾಡಿ
ನೀವಿಬ್ಬರು ಸಹ?
ಸೋಗೆ ರಾಶಿ ಹಾಕಿದ್ದು, ನಾನು ಅದನ್ನು ಕಟ್ ಮಾಡಿದ್ದು.
ಹ್ಞೂ
ಕಾಳೆ ಬೇರೆ, ಸೋಗೆ ಬೇರೆ.
ಹ್ಞೂ ಮತ್ತೆ ಬೇರೆ ಅಡಿಕೆ
ಅಡಿಗೆ ಇರಲಿಲ್ಲ, ಅದು ಅವ ತರುವುದಾಯಿತು, ನಾನು ಕಟ್ ಮಾಡೋದಾಯಿತು.
ನೋಡಿದ್ದೆ ಫ್ರೆಂಡ್ಸ್, ನನ್ನ ಹಸ್ಬೆಂಡಿದ್ದು ಹಾಫ್ ಟೆನ್ಷನ್ ಹೋಯ್ತಂತೆ ಅವ ಬಂದ ಮೇಲೆ. ಮಂಡೆ ಬಿಸಿ ಮಾಡ್ತಾಯಿದ್ರು, ಹಾಗೆ ಹೀಗೆ ಹಾಗೆ ಹೀಗೆ ಅಂತ. ಎಷ್ಟು ದಿವಸದ ಆಟ ಗೊತ್ತಿಲ್ಲ, ಈಗ ಎಂತ ಸಹ ಡಿಸೈಡ್ ಆಗಲಿಲ್ಲ. ಅವನಾಗೆ ಅವನು ಬರುವುದು ಅಂತ ಹೇಳಿದ ಅಲ್ಲ, ಅವನಾಗೆ ಅವನು ಬರುವುದು ಅಂತ ಹೇಳಿದ. ಯಾಕೆಂದರೆ ಉಂಟಲ್ಲ, ಅವನನ್ನು ನಾವು ಯಾವತ್ತೂ ಸಹ ಮಾನಿಟರ್ ಮಾಡಲಿಲ್ಲ, ನೀನು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು. ಅವನಿಗೆ ಖುಷಿ ಬಂದ ಹಾಗೆ ಅವ ಇದ್ದ. ಮತ್ತು ಇಲ್ಲಿ ಎಂತ ಹೇಳಿದರೆ ಕಷ್ಟದ ಕೆಲಸ ಎಂತ ಸಹ ಇಲ್ಲ. ಗೊತ್ತುಂಟಲ್ಲ, ಒಂದು ಸಣ್ಣ ತೋಟವನ್ನು ಮೇಂಟೈನ್ ಮಾಡಲಿಕ್ಕೆ ನಮಗೆ ಆಗ್ತದೆ. ನಮಗೆ ಇಲ್ಲಿ ಕೆಲವು ಇಶ್ಯೂಸ್ ಇರುವ ಕಾರಣ ಮಾತ್ರ ಈಗ ಒಬ್ಬರ ಲೇಬರ್ಗೆ ನಾವು ಡಿಪೆಂಡ್. ಉಣ್ಕ ಫ್ರೆಂಡ್ಸ್, ಬನ್ನಿ ಊಟ ಮಾಡುವ, ಗಂಜಿ ಊಟ ಸೂಪರ್ ಆಗ್ತದೆ. ನೀವು ಭಾರತ ದೇಶದ ನಮ್ಮ Thulunadu ಇನಲ್ಲಿ ಹುಟ್ಟಿದ್ರೆ ಎಲ್ಲಿ ಪ್ರಪಂಚದ ಮೂಲೆಯಲ್ಲಿದ್ದರೆ ಸಹ ಗಂಜಿ ಹೇಳುವಾಗ ನಿಮಗೆ ಹಸಿವು ಜೋರಾಗ್ತದೆ, ಹೌದಾ ಅಲ್ವಾ? ನೋಡಿ ಫ್ರೆಂಡ್ಸ್, ಹೊರಗಡೆ ಚಳಿಗಾಳಿ ಬೀಸುವಾಗ ಬಿಸಿ ಬಿಸಿ ಗಂಜಿಯ ಮೇಲೆ ಒಂದು ಚಮಚ ತುಪ್ಪ ಹಾಕಿ ಉಪ್ಪಿನಕಾಯಿಯೊಟ್ಟಿಗೆ ಊಟ ಮಾಡುವುದಂದರೆ ಸ್ವರ್ಗ, ಸ್ವರ್ಗಕ್ಕೆ ಮೂರೇ ಗೇಣು. ಉಪ್ಪಿನಕಾಯಿ ಸೂಪರ್. ಫ್ರೆಂಡ್ಸ್, ನಾನೀಗ ಹಟ್ಟಿ ಹತ್ರ ಬಂದದ್ದಾಯ್ತಾ. ಬರುವಾಗ ಇಲ್ಲಿ ಒಂದು ಅವಸ್ಥೆ ನೋಡಿ ಅಂದ್ಕೊಳ್ಳಿ. ಈ ಜನ ನೋಡಿ ಚಂದ ಮಾಡಿ ಹಾಲು ಕುಡಿದು ಬಂದಿದ್ದಾನೆ. ಇಲ್ಲಿ ನಾವು ಬಂಗ ಬಂದು ಹುಲ್ಲಿಗೆ ಹೇಳುದಲ್ಲ, ಯಾವ ರೀತಿಯಲ್ಲಿ ಇದು ಬಿಡಿಸಿಕೊಂಡು ಬರ್ತದೆ ಅಂತ ಅರ್ಥ ಆಗುದಿಲ್ಲ ನನಗೆ. ಶೇ ಪಾಪವೇ ಅಂತ ಎಣಿಸುದು. ಒಂದು ಬೊಟ್ಟ ಹಾಲಿಲ್ಲದಾಗೆ ಕುಡ್ದು ಹೋಗಿದೆ ಆ ಕರು. ಎಂಚಿನ ಒಂದು ಅವಸ್ಥೆ ಅಂತ ಶೇ. ಇನ್ನೆಂಚಿನಾಗತ್ತೆ ಈ ಬುಡ್ಪಾನೇನಿ ಬಳಿಯರೆ ನೋಡಿ, ಈಗಲೇ ಮಂಡೆ ತಿರುಗಿಸ್ತಾ ಇದ್ದಾಳೆ. ಇನ್ನು ಇವಳು ಸಹ ಖಾಲಿ ಚೊಂಬು ಕೊಟ್ಟು ಕಳಿಸುದು ಅಂತ ನನ್ನನ್ನು. ಎಂಥ ಜೋರು ಅಂತ ಈ ಊರಿನ ಹಸುಗಳು ಕರುಗಳೆಲ್ಲ ಉಂಟಲ್ಲ, ರಣ ಭಯಂಕರ. ಶೋ ಬಂಟಿ ಶುಶು ಬೈ ಬಲ. ಹ್ಞೂ ಓ ಓ ಓ ಓ ಓ ಓ ಓ ಓ ಕಂಡಟ ಓ ಚಪ್ಪಲ್ ಬೋಡೆಂಕ್ ಅಲ್ಲ ಓ ನಿನ್ನ ಬೆಲ್ಟ್ ನಾ ಪತ ನೇ ಬತ್ತ ನಾ ಇಂದಾ. ನಾನುಂಟಲ್ಲ ಇವತ್ತು ತರಕಾರಿದ ಕೆಲಸ ಎಲ್ಲ ಮಾಡಬೇಕು ಅಂತ ಹೇಳಿ ಬೇಗ ಹಾಲು ಕರೆಯುವ ಅಂತ ಬಂದದ್ದು. ಬಂದು ನೋಡುವಾಗಂತ ಇಲ್ಲಿ ಕತೆ ಈ ಈ ಥರ ಆಗಿದೆ. ಇಲ್ಲಿ ನೋಡಿ, ಏ ಏ ಏ ತಾತಂದು ಓಯ್ ಏ ಬಂಟಿ ಎಂತ ಬಂಟಿ ಎಂತುರ್ಯಾನ ಇವ ನೋಡಿ ಮಾರ, ನಾನು ನನಗೆ ಓಡ್ಲಿಕ್ಕೆ ಸಾಗುದಿಲ್ಲ ಇವನೊಟ್ಟಿಗೆ. ಎಂತ ಎಂತ ಪೋಪೆ ಸೀದಾ. ಹಾಗೆ ಇವನನ್ನು ಸಹ ಬೇಗ ವಾಕಿಂಗ್ ಎಲ್ಲ ಕರ್ಕೊಂಡೋಗಿ, ಅದು ಮೊನ್ನೆ ತಂದಿಟ್ಟ ಬೀಜ ಹಾಗೆ ಉಂಟಲ್ಲಿ ಅಮೆಝಾನಿದ್ದು, ಅದನ್ನು ಹಾಕಬೇಕು ಅಂತ ಇದು ಮಾಡಿದ್ದು. ನೋಡುವಾಗ ಎಂತ ಇವತ್ತು ನಾವು ಸಂಜೆದು ವಾಕಿಂಗ್ ಹೋಗುವಾಗ ಎಷ್ಟು ಬಿಸಿಲುಂಟು ನೋಡಿ. ಇಂಥ ಬಿಸಿಲು ನಮ್ಮ ಬಂಟಿಯ ಮೈಗೆ ಬೀಳಬೇಕು, ಅದು ಒಳ್ಳೇದು ಅವನಿಗೆ ಸ್ಕಿನ್ ಪ್ರಾಬ್ಲಮಿಗೆಲ್ಲ. ಮೊನ್ನೆ ಅವನು ಎರಡು ದಿವಸ ಬೆಕ್ಕಿನ ತಟ್ಟೆಯಲ್ಲಿದ್ದ ಅನ್ನ ತಿಂದದ್ದು, ಹಾಲು ಮೊಸರೆಲ್ಲ ಹಾಕಿ ಇಡುದಲ್ಲ, ಅದನ್ನು ತಿಂದು ಅವಂದು ಹೊಟ್ಟೆಯ ಎರಡು ಬದಿ ಸಹ ಇಷ್ಟಿಷ್ಟು ಅಗಲ ರೋಮ ಹೋಗಿದೆ ತುರಿಸಿಕೊಂಡು. ಮತ್ತು ಅದಕ್ಕೊಂದು ಕ್ರೀಮ್ ನಾನು ರೆಡಿ ತಂದು ಇಟ್ಕೊಂಡಿದ್ದೇನೆ, ಅದನ್ನು ಹಾಕಿ ಬಾಚಿದ್ರೆ ಆಯಿತು. ಅವನಿಗೆ ಡೈಲಿ ಎರಡು ಸರ್ತಿ ಬಾಚಬೇಕು ಮೈ ಮೈಯೆಲ್ಲ, ಆಗ ಕ್ಲೀನ್ ಇರ್ತಾನೆ, ವಾಸನೆ ಸಹ ಬರುವುದಿಲ್ಲ. ಇವತ್ತು ಭಾರಿ ಖುಷಿಯಾಗಿದೆ, ಬೇಗ ಕರ್ಕೊಂಡು ಬಂದಿದ್ದೇನಲ್ಲ ಅಂತ ಹೇಳಿ. ಇವತ್ತು ಬಂಟಿದು ವಾಕಿಂಗ್ ಭಾರಿ ಬೇಗ ಆಯಿತು. ಇನ್ನು ನನಗೆ ನನ್ನ ಕೆಲಸ ಎಲ್ಲ ಮಾಡ್ಬೋದು, ತರಕಾರಿದು ವಾಕಿಂಗ್ ಹೋಗೋದು. ಇಲ್ಲಾಂದರೆ ಏನದು ಬೇಗ ಕರ್ಕೊಂಡು ಹೋಗೋದಿದ್ರೆ ಅದೇ ಟೆನ್ಷನ್ ಇರ್ತದೆ, ಆ ಬಂಟಿಗೆ ವಾಕಿಂಗ್ ಆಗಬೇಕು ವಾಕಿಂಗ್ ಆಗಬೇಕು ಅಂತ ಹೇಳಿ. ಫ್ರೆಂಡ್ಸ್, ಇದೊಂದು ಸ್ಪೆಷಲ್ ಸ್ವೀಟ್ ನಾನು ಮಾಡಿದ್ದು, ಟರ್ಕಿಶ್ ಡಿಲೈಟ್ ಅಂತ ಹೇಳಿ. ನಿಮಗೆ ರೆಸಿಪಿ ಬೇಕಿದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೇನೆ. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ತುಂಬ ತುಂಬ ಇಷ್ಟ ಆಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಎಲ್ಲ ಆ್ಯಕ್ಟಿವಿಟಿ ಎಲ್ಲ ನೋಡಿದ್ರಲ್ಲ, ಹಾಗೆ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದವರು ಎಲ್ಲರೂ ಸಹ ಪ್ಲೀಸ್ ವಾಚ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ವಾಚೇ ನಮಗೆ ದೊಡ್ಡ ಸಪೋರ್ಟ್ ಗ್ರೋ ಆಗಲಿಕ್ಕೆ ಮಾಡಿ. ಫಸ್ಟ್ ಟೈಮ್ ನೀವು ನೋಡೋರಾಗಿದೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಹತ್ತಿರದಲ್ಲಿರುವಂತಹ ಬೆಲ್ ಐಕನ್ ಒತ್ತಲಿಕ್ಕೆ ಮರಿಬೇಡಿ. Thank you for watching. Take care. Bye bye. Good night. Stay happy, healthy and fit.